ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಎಲ್ಲರಿಗೂ ಹೊಚ್ಚ ಹೊಸ ವ್ಲಾಗ್ಗೆ ಆದರದ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದರೆ ವಿಷಯ ಏನಿಲ್ಲ ಗುರು, ಇವತ್ತು ಮೇಲ್ಕೋಟೆಯಲ್ಲಿ ತೊಟ್ಲುಮುಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀರಿ. ಅಲ್ಲಿ ಏನೇನು ಇರತ್ತೆ ಗುರು ಅಂತ ಹಂಗೆ ನಿಮಗೂ ವಿಡಿಯೋ ಮಾಡಿ ತೋರಿಸ್ತೀನಿ ಅಷ್ಟೇ. ಇವರು ವಿಷಯ ನನ್ನ ತಂಗಿ ಬರಲಿ ಅಂತ ಕಾಯ್ತಾ ಇದ್ದೆ, ವ್ಲಾಗಿಗೆ ಬಾರೆ ಅಂತ ಕರೆದೆ, ಆದರೆ ಬರಲಿಲ್ಲ. ಏನು ಮಾಡೋಣ, ಒಬ್ಬರೇ ಮಾಡ್ಬೇಕಷ್ಟೇ. ಜೊತೆಗೆ ಇನ್ನೊಬ್ರು ಕ್ಯಾಮ್ರಾ ಗೀಮ್ರಾನಾರು ಹಿಡ್ಕೊಳಕ್ಕೆ ಹೇಳ್ತೀನಿ. ಮೊಬೈಲ್ ಗುರು, ಕ್ಯಾಮ್ರಾ ಇಲ್ಲ, ಮೊಬೈಲ್ ಕ್ಯಾಮ್ರಾನ ಸರಿನಾ? ಕ್ಯಾಮ್ರಾ ತಗೊಳ್ಳೋ ಅಷ್ಟೆಲ್ಲ ದುಡ್ಡು ಇಲ್ಲ, ಕೇಳಿದ್ರೆ ತಗೊಳಲ್ಲ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಇನ್ನೂ ಗುರು ಯಾವ್ದ್ರಲ್ಲಿ ಹೋಗೋದು ಅಂತ ಇನ್ನೂ ಡಿಸೈಡ್ ಮಾಡಿ. ಇಲ್ಲಿ ಓಲಾ ಇದೆ, ಆ ಕಡೆ ಸ್ಪ್ಲೆಂಡರ್ ಇದೆ, ನೋಡಬೇಕು. ಅದು ನಮ್ದಲ್ಲ ಗುರು ಪಲ್ಸರು, ಇವೆರಡು ಮಾತ್ರ ನಮ್ಮದು, ಸರಿನಾ? ನೋಡಬೇಕು, ಹೋಗೋದ ಆರಾಮ್ಸಾಗಿ ಹೋಗಿ ನಿಮ್ಮದಿಷ್ಟು ತೋರಿಸಿ ಬರ್ತೀನಿ. ಇದು ದೀಪಾವಳಿಯಾಗಿ 10 ದಿನಕ್ಕೂ ಏನೋ ಮಾಡ್ತಾರೆ ಗುರು ತೊಟ್ಲು ಮುಡಿನ. ಇದ್ರ ಬಗ್ಗೆನೂ ಗುರು ಹಂಗೆ ಮಾತಾಡೋಣ ಬನ್ನಿ. ಇನ್ನು ಎಲ್ಲಿ ಲೊಕೇಶನ್ ಇದೆ ಅಲ್ಲಿ ಹೋಗಿ ಸಿಗ್ತೀನಿ. ಮೇಲ್ಕೋಟೆಯಲ್ಲೇ ಕಣಿವೆ ಅಂತ ಬರುತ್ತೆ ಗುರು, ಅಲ್ಲಿ ಲೆಫ್ಟ್ ಹೊಡಿಬೇಕು. ಬಟ್ ನಾನು ಒಳಗಡೆ ಗಾಡಿ ಎತ್ಕೋಗಲ್ಲ, ಹೊರಗಡೆನೇ ಹಾಕ್ತೀನಿ. ಒಳಗಡೆ ಏನಾದ್ರು ಎತ್ಕೋದ್ರೆ ಬರೋದು ಕಷ್ಟ ಆಗುತ್ತೆ, ಅದರಿಂದ ನೋಡೋಣ ಗುರು ಏನಾಗತ್ತೆ, ನಿಮ್ಗೆ ತೋರಿಸ್ತೀನಿ ಹಂಗೆ, ಸರಿನಾ? ಇನ್ನು ನೆಕ್ಸ್ಟು ಮೋಟೋ ವ್ಲಾಗ್ ಏನು ಬೇಡ ಅಂತ ಅನ್ಕೋತೀನಿ ಇಲ್ಲಿಂದ ಅಲ್ಲಿಗೆ. ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಡೈರೆಕ್ಟಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್ ಬಂದೆ, ಇನ್ನು ಅಲ್ಲೇ ಆ ಕಡೆ ನಡ್ಕೊ ಹೋಗ್ಬೇಕು. ಇಲ್ಲೇ ಗಾಡಿನೂ ಹಾಕಿದೀನಿ ಗುರು, ಗಾಡಿ ಹಾಕ್ಬಿಟ್ಟು ಈಗ ಆರಾಮ್ಸಾಗಿ ನಡ್ಕೊ ಹೋಗ್ಬೇಕು. ಹಿಂದೆ ಜನ ಎಲ್ಲ ಹೋಗ್ತಾ ಇದ್ದಾರೆ, ನೋಡೋಣ ಬನ್ನಿ. ನಾವು ಜಾತ್ರೆ ಹೋಗಿ ಜಾತ್ರೆ ತೋರ್ಸೋಣ. ದೇವ್ರ ಹಿಂದೆ ಇದೆ, ದೇವ್ರು ಬರೋದು ಇನ್ನೂ ಲೇಟ್ ಅನ್ಸುತ್ತೆ. ಈ ಸತಿನೇ ಇಷ್ಟೊಂದು ಲೇಟ್ ಆಗಿರೋದು, ಮೊದಲೆಲ್ಲ ಬೇಗ ಹೋಗ್ತಿತ್ತು ಅನ್ಸುತ್ತೆ ಗುರು, ನನಗೆ ಗೊತ್ತಿಲ್ಲ ಹಂಗೆ ಒಂದು 5:15ಗೆಲ್ಲ. ಈ ಸತಿ ಲೇಟ್ ಆಗಿದೆ, ಬನ್ನಿ ನೋಡೋಣ ಗುರು. ಆಮೇಲೆ ಹಂಗೆ ಸ್ವಲ್ಪ ದೂರ ನಡಿಬೇಕು ನೋಡಿ, ಹಿಂಗೆ ಜನಗಳಿದ್ರು, ಒಂಚೂರು ಲೈಟೆಲ್ಲ ಹಾಕಿದ್ರು, ಆರಾಮ್ಸಾಗಿ ನಡ್ಕೊಂಡು ಹೋಗ್ತಾ ಇದ್ವಿ ಗುರು. ಹಂಗೆ ನಡ್ಕೊಂಡು ಇಲ್ಲಿ ತೊಟ್ಲು ಮುಡಿ ಹತ್ರ ಬಂದ್ವಿ. ಯಾಕೆ ತೊಟ್ಲು ಮುಡಿ ಅಂತಾರೆ ಅಂದರೆ ಗುರು, ಒಂದು ಅಲ್ಲಿ ತೊಟ್ಲು ಥರ ಒಂದು ನೀರು ಪಾಸಾಗತ್ತೆ ಗುರು, ಆ ಜಾಗ ತೊಟ್ಲು ಥರ ಇದೆ, ಅದರಿಂದ ಇಲ್ಲಿ ಹಂಗೆ ಆರಾಮ್ಸಾಗಿ ನಡ್ಕೊ ಬಂದ್ವಿ. ನೋಡಿ ಎಷ್ಟೊಂದು ಜನಗಳು ಇದ್ದರು. ಹಾಗೆ ಒಂದು ಈ ಸೈಡಲ್ಲಿ ಹಂಗೆ ಚಪ್ಪಲಿ ಬಿಟ್ಬಿಟ್ಟು ಎಲ್ಲ ಬಾ ಗುರು ದೇವ್ರನ್ನ ನೋಡ್ಕೊ ಬರೋಣ ಅಂತ ಹಂಗೆ ಹೊರಟ್ವಿ. ಅಲ್ಲಿ ಸ್ವಲ್ಪ ನೀರಿನ ಸೌಂಡ್ ನಿಮಗೆ ಕೇಳಿಸತ್ತೆ, ಅದು ಕ್ಲಿಯರಾಗಿ ತೋರ್ಸೋಕ್ಕೂ ಆಗಲಿಲ್ಲ, ಕತ್ತಲೆ ಆಗಿದ್ದರಿಂದ. ನಾನು ಬೇಗನೆ ಹೋಗಿ ಸ್ವಲ್ಪ ತೋರಿಸ್ಬೋದಿತ್ತು. ನಾನೇ ನನ್ನ ತಂಗಿ ಬರಲಿ ಅಂತ ಲೇಟ್ ಮಾಡಿದೆ, ಅಷ್ಟು ಮೇಲೆ ಕತ್ತಲೆ ಬೇರೆ ಆಗೋಗಿತ್ತು. ಮತ್ತು ಈ ಸತಿ ದೇವ್ರು ಬರೋದು ಸ್ವಲ್ಪ ಲೇಟಾಗಿತ್ತು ಗುರು. ಗೈಸ್ ಇವಾಗ ನೆಕ್ಸ್ಟ್ ನೀವು ನೋಡಿ ಅಲ್ಲಿ ನೀರಿಂದು ಸೌಂಡ್ ಕೇಳಿಸುತ್ತೆ, ಬಟ್ ಅದಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ನೀರು ಫ್ಲೋ ಆಗ್ತಿರೋದು ಸೌಂಡ್ ಕೇಳಿಸತ್ತೆ ಗೈಸ್, ಸರಿನಾ? ಇಲ್ಲೇ ಹೋಗೋಣ.
ಗುರು ನೀವು ಅಲ್ಲಿ ನೋಡ್ತಿರ್ಬೋದು, ಅಲ್ಲೇ ಹೋಗಿ ದೇವರಿಗೆ ಕೈ ಮುಕ್ಕೊಂಡು ಬರಬೇಕು. ಫಸ್ಟ್ ಏನು ಮಾಡೋದ ಅಂದ್ಕೊಂಡೆ, ಕೊನೆಯಲ್ಲಿ ಹೋದೆ ಗುರು. ಅದು ನೀವು ಮುಂದೆ ನೋಡ್ತೀರಾ, ನಾನು ಅಲ್ಲಿ ಹೋಗಿರೋ ವೀಡಿಯೋ ಇಲ್ಲ, ಬಟ್ ಅಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೋ ಬಂದೆ ಗುರು. ಗೈಸ್, ಇವಾಗ ಅಲ್ಲಿ ನೋಡಿ ನೀರು ಫ್ಲೋ ಆಗ್ತಿರೋದು ಸ್ವಲ್ಪ ಕಾಣ್ತಾ ಇದೆ. ಅವಾಗ ಬರೀ ಸೌಂಡ್ ಕೇಳಿಸ್ತಿತ್ತು, ಈಗ ಇನ್ನೂ ಸ್ವಲ್ಪ ಹತ್ರ ಬಂದಿದೆ.
ಎಲ್ಲ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಇವಾಗ ಮನೆಗೆ ಬಂದೆ. ಅವರು ಲೆಕ್ಕದಲ್ಲಿ ಎರಡು ಬೈಕು ಎತ್ಕೊ ಹೋಗಿದ್ದೆ. ಒಂದು ಸತಿ ನಂದು ಓಲಾ ಆ ಕಡೆ ಇದೆ, ಇನ್ನೊಂದು ಸತಿ ನಮ್ಮ ಸ್ಪ್ಲೆಂಡರ್, ಲಾರ್ಡ್ ಸ್ಪ್ಲೆಂಡರ್ನ ತೊಗೊಂಡೋಗಿದ್ದೆ. ಯಾಕಂದರೆ ಮೊದಲು ನಾನು ನನ್ನ ತಂಗಿ ಹೋಗಿದ್ವಿ, ಆ ಕಡೆಯಿಂದ ನಮ್ಮ ಅಪ್ಪನ ಕರ್ಕೊಂಬಂದೆ. ಆಮೇಲೆ ಇದರಲ್ಲಿ ನಮ್ಮಮ್ಮ ಮತ್ತು ನನ್ನ ತಂಗಿರ ಕರ್ಕೊಬಂದೆ. ನನ್ನ ತಂಗಿನ ವ್ಲಾಗಿಗೆ ಕರೆದೆ ಗುರು, ಎಲ್ಲೂ ಬರಲಿಲ್ಲ. ಹಿಂಗಾರೆ ಹೆಂಗುರು ವ್ಲಾಗ್ ಮಾಡೋದು ಅರ್ಥ ಮಾಡ್ಕೋಬೇಕು ಬ್ರೋ. ಇದು ತೊಟ್ಲು ಮುಡಿನ ದೀಪಾವಳಿ ಹಬ್ಬ ಆಗಿ 11 ದಿನ ಆದಮೇಲೆ ಆಚರಿಸ್ತಾರೆ. ಇದೇ ಒಂಥರ ಹರಕೆನೂ ಮಾಡ್ಕೋತಾರೆ ಇವರು ಗುರು. ಇಲ್ಲಿ ಇದು ಮಕ್ಕಳಾಗಿರಲ್ವಲ್ಲ ಗುರು, ಮದುವೆ ಆಗಿ ಅವ್ರು ಬರ್ತಾರೆ, ಅದೇನೋ ಕಟ್ಕೊಡಿಗೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಸಕ್ಕರೆ ಪೊಂಗಲ್ ಏನೋ ಕೊಡ್ತಾರೆ ಗುರು. ಅದು ಈ ಥರ ಮಾಡಿದ್ರೆ ಮಕ್ಕಳಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಕಲ್ಯಾಣಿಗಳಲ್ಲೆಲ್ಲ ಹೋಗಿ ಮುಳುಗ್ತಾರೆ ಗುರು. ಇಲ್ಲಿ ಮೈನ್ ಕಲ್ಯಾಣಿ ಮತ್ತು ಧನುಷ್ಕೋಟೆ ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆನೂ ಮುಳುಗ್ತಾರೆ, ಒಂದು ನಂಬಿಕೆ ಇದೆ. ಇವಾಗ ಗುರು ಅವರು ಬೆಟ್ಟಕ್ಕೆ ಹೋಗ್ತಾರೆ, ಆಮೇಲೆ ಅಲ್ಲೆಲ್ಲ ಕೊಡ್ತಾರೆ. ಅದೊಂದು ಪೂರ್ತಿ ಅವರೇ ತಿನ್ಬೇಕಂತ ಅವ್ರಿಗೆ ಕೊಟ್ಟಿರೋದನ್ನ ಪೂರ್ತಿ ಯಾರಿಗೂ ಕೊಡ್ದಂಗೆ. ಆಮೇಲೆ ಗುರು ಅದು ಇಲ್ಲಿಗೆ ಆ ಪ್ರೊಸೀಜರ್ ಮುಗಿಯುತ್ತೆ, ಸರಿನಾ? ಈ ಒಂದು ವ್ಲಾಗ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.